ತರಕಾರಿಗಳ ರಾಜನಿಗೆ ಅಂಗಮಾರಿಯ ಕಾಟ. ನಮಸ್ಕಾರ ರೈತ ಬಾಂಧವರೇ, ಸಾಮಾನ್ಯವಾಗಿ ಟೊಮೊಟೊವನ್ನ ತರಕಾರಿಗಳ ರಾಜ ಅಂತ ಕರಿತೀವಿ. ಆದ್ರೆ ಈ ಬೆಳೆಗೆ ಹೆಚ್ಚು ಕಾಡುವ ಸಮಸ್ಯೆ ಅಂದ್ರೆ ಅರ್ಲಿ ಬ್ಲೈಟ್, ಲೇಟ್ ಬ್ಲೈಟ್ ಅಥವಾ ಅಂಗಮಾರಿ ರೋಗ. ಇದು ಆಲ್ಟರ್ನೇರಿಯಾ ಹಾಗೂ ಫೈಟೋಪ್ತೋರಾ ಎನ್ನುವ ಶಿಲೀಂಧ್ರದಿಂದ ಬರುವಂತಹ ಶಿಲೀಂಧ್ರ ರೋಗ. ಮೋಡ ಕವಿದ ವಾತಾವರಣ, ತುಂತುರು ಮಳೆ ಅಥವಾ ಹೆಚ್ಚು ಆರ್ದ್ರತೆಯುಳ್ಳ ವಾತಾವರಣದಲ್ಲಿ ಇದು ಶೀಘ್ರವಾಗಿ ಹರಡುತ್ತದೆ. ಪ್ರಾರಂಭದಲ್ಲಿ ಎಲೆಗಳ ಮೇಲೆ ಕಪ್ಪು ಬಣ್ಣದ ಮಚ್ಚೆ ರೀತಿ ಕಾಣಿಸಿಕೊಳ್ಳುವ ಇದು ರಿಂಗ್ ಆಕಾರದಲ್ಲಿ ದೊಡ್ಡದಾಗುತ್ತಾ ಹೋಗುತ್ತದೆ. ಈ ಶಿಲೀಂಧ್ರ ಅತಿ ವೇಗವಾಗಿ ಕಾಂಡ ಹಾಗೂ ಕಾಯಿಗಳಿಗೂ ಹಬ್ಬುವ ಸಾಮರ್ಥ್ಯವನ್ನ ಹೊಂದಿದ್ದು, ಶಿಲೀಂಧ್ರ ತಗುಲಿದ ಕೆಲವೇ ದಿನಗಳಲ್ಲಿ ಗಿಡ ಕೊಳೆತು ಹೋಗಿ ಸಂಪೂರ್ಣ ಬೆಳೆ ನಾಶವಾಗುತ್ತದೆ. ಇದನ್ನು ತಡೆಯಲು ಮಾರುಕಟ್ಟೆಯಲ್ಲಿ ದೊರೆಯುವ ಯಾವುದೇ ಶಿಲೀಂಧ್ರ ನಾಶಕಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡದ ಕಾರಣ ಇದರ ನಿಯಂತ್ರಣಕ್ಕಾಗಿ ಏನೇನೋ ಔಷಧಿಗಳನ್ನ ಬಳಸಿ ಬೆಳೆ ಉಳಿಸಿಕೊಳ್ಳಲು ರೈತರು ಹರಸಾಹಸ ಪಡುತ್ತಿದ್ದಾರೆ. ಆದರೆ ನಮ್ಮ ಅಡಿಕೆ ಬೇಸಾಯ ತಂಡದ ಬಳಿ ಇದನ್ನು ಸಂಪೂರ್ಣ ನಿರ್ಮೂಲನೆ ಮಾಡುವ ಔಷಧಿ ಲಭ್ಯವಿದ್ದು, ನೀವು ಕರೆ ಮಾಡಿದರೆ ಸಾಕು, ನಮ್ಮ ತಜ್ಞರ ತಂಡ ಉಚಿತವಾಗಿ ನಿಮ್ಮ ಜಮೀನಿಗೆ ಭೇಟಿ ನೀಡಿ ಪ್ರಾತ್ಯಕ್ಷಿತೆಯನ್ನ ನೀಡುತ್ತಾರೆ. ವಿವರಗಳಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಒಂದು ನಾಲ್ಕು ಎಂಟು ಒಂಬತ್ತು ಏಳು ಒಂಬತ್ತು ಐದು six three six one four eight nine seven nine five.